ನಿಮಗೆ ಯಾಕೆ ಅನ್ನಿಸ್ತು? ನೀವೇ ಆಗಲೇ ನೀವು ಡಿಸೈನ್ ಮಾಡುವಾಗಲೇ ಹೇಳಿದ್ರಿ, ನಾನು ಜನರ ಜೊತೆ ಬೇರೆ ರೀತಿಯಲ್ಲಿ ಹೋರಾಟವನ್ನು ಮಾಡ್ತೀನಿ ಅಂತ. ಅದಕ್ಕೊಂದು ರಾಜಕೀಯ ಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ? ಮತ್ತು ಕಾಂಗ್ರೆಸ್ನೇ ಯಾಕೆ ಆಯ್ಕೆ ಆಯಿತು? ಯಾಕೆಂದರೆ ನೀವು ಬರೋ ರಾಜ್ಯದಿಂದ ರೀಜನಲ್ ಪಾರ್ಟೀಸ್ ಬಹಳ ಸ್ಟ್ರಾಂಗ್ ಆಗಿದ್ದಾವೆ, ಆದರೂ ಕಾಂಗ್ರೆಸ್ ಆಯ್ಕೆ ಯಾಕಾಯಿತು?
ಸೊ ಇದಕ್ಕೆ ಒಂದು ಇಂಪಾರ್ಟೆಂಟ್ ಕಾರಣ ಇದೆ. ಟ್ವೆಂಟಿ ಟ್ವೆಂಟಿಯಲ್ಲಿ, ಟ್ವೆಂಟಿ ನೈನ್ಟೀನ್ ಟ್ವೆಂಟಿ ಟ್ವೆಂಟಿಯಲ್ಲಿ ನಾವು ಮೇಜರಾಗಿ ಈ N R C C A ವಿರುದ್ಧನೇ ಹೋರಾಟಗಳು ಶುರು ಮಾಡಿದ್ದೇವೆ. ಆ ಟೈಮಲ್ಲಿ ಇಡೀ ದೇಶ ಒಂದು ಆ ಹೋರಾಟ ಶುರುವಾಯಿತು. ನನಗೆ ಈ ರಾಜಕೀಯ, ಯಾವ ರಾಜಕೀಯಕ್ಕೆ ಅಗೇನ್ಸ್ಟಾಗಿ ನಾವು ಹೋರಾಟ ಮಾಡ್ತಾ ಇದ್ವಿ, ಅದರ ಬಗ್ಗೆ ಒಂದು ಐಡಿಯಾ ಇತ್ತು. ಅದು ನಾರ್ಮಲ್ ರಾಜಕೀಯ ಅಲ್ಲ. ಅದಕ್ಕೆ ನಮ್ಮ ಇತಿಹಾಸದಲ್ಲಿ, ಅಂದರೆ ವಿಶ್ವ ಇತಿಹಾಸದಲ್ಲಿ ಅದಕ್ಕೆ ದೊಡ್ಡ ಎಕ್ಸಾಂಪಲ್ಸ್ ಇದೆ. ಆ ರಾಜಕೀಯ ಯಾವ ರೀತಿ ನಡೀತಾ ಇದೆ, ನಡೀತಿರ್ತದೆ, ಮತ್ತು ಅದು ಯಾವ ರೀತಿ ಒಂದು ದೇಶವನ್ನು ಎಲ್ಲಿ ತಗೊಂಡು ಹೋಗ್ತದೆ, ಇದೆಲ್ಲ ಆಲ್ರೆಡಿ ಹಿಸ್ಟ್ರಿಯಲ್ಲಿ ಇದೆ. ಅದನ್ನು ಕಂಪೇರ್ ಮಾಡಿ ನೋಡಿದಾಗ ನನಗೆ ಒಂದು ವಿಷಯ ಗೊತ್ತು ಗೊತ್ತು ದಟ್ ಇವರಿಗೆ ಬರೀ violence is the answer for any kind of opposition. ಇದು ಅವರ ಲಾಜಿಕ್ ಯಾವಾಗಲೂ, ಇವಾಗೆಲ್ಲ ಹಿಟ್ಲರ್ ಟೈಮಿಂದನೇ ಅದೇ. ಸೊ ನನಗೆ ಇವರು ವೈಲೆನ್ಸ್ ಮಾಡ್ತಾರೆ ಅಂತ ಒಂದು ಕಂಪ್ಲೀಟ್ ನಂಬಿಕೆ ಇತ್ತು. ಟ್ವೆಂಟಿ ಟ್ವೆಂಟಿ ಒನ್ ಕೋವಿಡ್ಗೆ ಜಸ್ಟ್ ಮುಂದೆ ಡೆಲ್ಲಿಯಲ್ಲಿ ಆ ರಯಟ್ಸ್ ಶುರುವಾಯಿತು. ಅದು ರಯಟ್ಸನ್ನು ಶುರು ಮಾಡಿರೋರು ಒಬ್ಬ central minister, he instigated the mob. ಅದು ರಯಟ್ ಶುರುವಾದಾಗ ನನಗೆ ನನ್ನ ಏನು ಥಿಂಕಿಂಗ್ ಇತ್ತು ಅದು ಸರಿ ಅಂತ ಅನಿಸಿತ್ತು. ನಾನೇ ಡೆಲ್ಲಿಯಲ್ಲಿ ಬಂದು ಭಾಳ ಅಲ್ಲಿ ಜನರಿಗೆ ಹೆಲ್ಪ್ ಮಾಡುವ ಒಂದು ಒನ್ ಮಂತ್ ಟೂ ಮಂತ್ ಅಲ್ಲಿ ವರ್ಕ್ ಮಾಡಿದ್ವಿ. ಆವಾಗ ನನಗೆ ಒಂದು ಮನ ಮನಸ್ಸಲ್ಲಿ ಏನು ಅನಿಸ್ತಿದೆ ಅಂದರೆ, ಈ ಥರ ನಾವು ಜನ ಹೋರಾಟಗಳನ್ನು ಬೀದಿಯಲ್ಲಿ ನಿಂತು ಹೋರಾಡುವಾಗ, ಜನರಿಗೆ ನಾವು ಲೀಡರ್ಶಿಪ್ ಕೊಡುವಾಗ ಈ ವೈಲೆನ್ಸನ್ನು ಜನರಿಗೆ ತಾಳಲಿಕ್ಕಾಗ್ತದ ಅಂತ ನನ್ನ ಮನಸ್ಸಿಗೆ ಅನಿಸುತ್ತೆ. ಆವಾಗ ಆಲ್ಟರ್ನೇಟಿವ್ ಏನು ಅಂತ ಥಿಂಕ್ ಮಾಡುವಾಗ ನನಗೆ ಒಂದು ವಿಷಯ ಗೊತ್ತು, ಮನೆ ಕ್ಲಿಯರ್ ಇತ್ತು. ಇನ್ನೂ ಕೂಡ ಡೆಮೊಕ್ರೆಟಿಕ್ ಸ್ಪೇಸ್ ಇದೆ ಈ ದೇಶದಲ್ಲಿ, ಪೊಲಿಟಿಕಲ್ ಸ್ಪೇಸ್ ಕೂಡ ಇದೆ, ಇಲೆಕ್ಷನ್ಸ್ ನಡೀತಾ ಇದೆ. ಆವಿರುವಾಗ ಟ್ವೆಂಟಿ ಫೋರ್ ಇನ್ನು ಮೂರು ವರ್ಷ ಇತ್ತು ಆ ಟೈಮಿಗೆ, ನಾವು ಇವರನ್ನು ಪೊಲಿಟಿಕಲಿ ಸೋಲಿಸಬೇಕು ಅಂತ ಒಂದು ನಿರ್ಧಾರ ತಗೊಂಡು ನಾನೇ ಹೋಗಿದೆ, ಯಾರು ನನ್ನನ್ನು ಕರೆದಲ್ಲ, ನಾನೇ ಹೋಗಿ ಯಾವ ಪಾರ್ಟಿ ಅಂತ ಥಿಂಕ್ ಮಾಡುವಾಗ ಇವರನ್ನು ಇವರನ್ನು ಫೈಟ್ ಮಾಡೋದಕ್ಕೆ ಐಡಿಯಾಲಜಿಕಲ್ ಬೇಸಿಸ್ ಯಾರ ಹತ್ರ ಇದೆ, ಆರ್ಗನೈಸೇಷನಲ್ ಬೇಸಿಸ್ ಯಾರ ಹತ್ರ ಇದೆ, ಅದಕ್ಕೆ ಒಂದೇ ಪಾರ್ಟಿ ಹತ್ರ ಇತ್ತು, ಅದು ಕಾಂಗ್ರೆಸ್. ಕಾಂಗ್ರೆಸ್ಗೆ ಮಾತ್ರ ಐಡಿಯಾಲಜಿಕಲ್ ಬೇಸ್ ಇತ್ತು, ಆ ಆರ್ಗನೈಸೇಷನಲ್ ಲೆಂಗ್ತ್ ಆ್ಯಂಡ್ ಬ್ರೆತ್ ಇತ್ತು.